ಅಕ್ಷರ ಕಲಿಸಿದ ಗುರುವಿಗೆ ವಂದನೆ ಸಲ್ಲಿಸುವ ಉದ್ದೇಶದಿಂದ ತಾಲೂಕಿನ ದೊಂದೆ ಮಾದಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನೂರಾರು ಹಿರಿಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಇಂದು ಶಾಲೆಯ ಆವರಣದಲ್ಲಿ ಹಳೆಯ ವಿದ್ಯಾರ್ಥಿಗಳ ಸ್ನೇಹ ಮಿಲನ ಮಹಾಸಮಾವೇಶ ಮತ್ತು ಗುರುವಂದನೆ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಪಾಠ ಹೇಳಿದ ಮಾಸ್ಟರ್ಗಳಿಗೆ ಹಾರ ತುರಾಯಿ ಹಾಕಿ ವಾದ್ಯಗಳ ಮೂಲಕ ಪುಷ್ಪಾರ್ಚನೆ ಸಲ್ಲಿಸಿ ವೇದಿಕೆಗೆ ಗೌರವಯುತವಾಗಿ ಕರೆತಂದರು. ಗಣ್ಯರಿಂದ ವೇದಿಕೆ ಕಾರ್ಯಕ್ರಮ ಉದ್ಘಾಟನೆ ಮಾಡಿ 18 ಜನ ತಮ್ಮ ಗುರುಗಳಿಗೆ ವೇದಿಕೆಯಲ್ಲಿ ಗುರುನಮನ ಸಲ್ಲಿಸಿ ಸನ್ಮಾನಿಸಿ ಆಶೀರ್ವಾದ ಪಡೆದರು. ವೇದಿಕೆಯಲ್ಲಿ ತಮ್ಮ ನೆಚ್ಚಿನ ಶಿಕ್ಷಕರಾದ ಹೊನ್ನೇಗೌಡ, ಮೊಹಮ್ಮದ್, ಜವರೇಗೌಡ, ಬೋರೇಗೌಡ, ಮುದ್ದೇಗೌಡ, ವೀರನಗೌಡ, ದೇವರಾಜು, ಪುಟ್ಟನಾಯಕ, ಜಯಸ್ವಾಮಿ, ರಿಯಾಜ್ ಅಹಮದ್, ಸುನೀಲ್, ರಂಜಿತ್, ನದೀಂ ಉನ್ನೀಸ್, ವರಲಕ್ಷ್ಮಿ ಹಾಗೂ ಇತರರಿಗೆ ಸನ್ಮಾನಿಸಿದರು.
ಬೆಳೆಯಿರಿ ಎಂದವರು.
ಇದೇ ಸಂದರ್ಭದಲ್ಲಿ ಹಿರಿಯ ವಿದ್ಯಾರ್ಥಿಗಳ ಕುರಿತು ಶಿಕ್ಷಕರುಗಳು ಮಾತನಾಡಿ, ವಿದ್ಯಾದಾನವನ್ನು ಮಾಡೋದು ಪ್ರತಿಯೊಬ್ಬ ಶಿಕ್ಷಕನ ಕರ್ತವ್ಯವಾಗಿದೆ. ವೃತ್ತಿ ಧರ್ಮದಂತೆ ನಿಮಗೆ ಬೋಧನೆ ಮಾಡಿದ್ದೇವೆ. ಇಂದು ನೀವು ನಮ್ಮ ಮುಂದೆ ಗೌರವ ಸೂಚಕವಾಗಿ ನಿಂತಿರೋದು ನಮಗೆ ಹೆಮ್ಮೆ ಎನಿಸುತ್ತೆ. ನಾವು ಧಾರೆ ಎರೆದ ವಿದ್ಯೆ ಸಾರ್ಥಕವಾಗಿದೆ ಎಂದರು. ಪುಟ್ಟ ಮಕ್ಕಳಂತೆ ಕುಳಿತು ಪಾಠ ಕೇಳ್ತಾ ಇದ್ದ ನೀವು ನಮ್ಮ ಆಳೆತನಕ್ಕೆ ಬೆಳೆದು ನಮ್ಮನ್ನೇ ಕರೆದು ಸನ್ಮಾನಿಸ್ತಾ ಇರೋದು ಕಣ್ಣಂಚಿನಲ್ಲಿ ನೀರು ತರಿಸುತ್ತೆ. ಎಲ್ರಿಗೂ ಒಳಿತಾಗಲಿ. ಉತ್ತಮ ಜೀವನವನ್ನ ರೂಪಿಸಿಕೊಂಡು ನಿಮ್ಮ ಮಕ್ಕಳಿಗೆ ಮತ್ತು ಈ ಗ್ರಾಮದ ಶಾಲೆಯ ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ರೂಪಿಸಲು ವಿದ್ಯಾದಾನ ಮಾಡಲು ಮುಂದಾಗಿ ಅಂತ ಕರೆ ನೀಡಿದರು. ವೇದಿಕೆಯಲ್ಲಿ ತಮ್ಮ ನೆಚ್ಚಿನ ಶಿಕ್ಷಕರು, ಶಾಲಾ ವಿದ್ಯಾರ್ಥಿಗಳು ಮತ್ತು ಹಿರಿಯ ವಿದ್ಯಾರ್ಥಿಗಳಿಗೆ ಕಳೆದು ಹೋದ ಶೈಕ್ಷಣಿಕ ಪರ್ವ ಮತ್ತು ಪ್ರಸ್ತುತ ವಿಚಾರಗಳ ಕುರಿತು ಮಾತನಾಡಿದರು.
ಮಕ್ಕಳಿಗೂ ಸಿಹಿಯನ್ನು ವಿತರಿಸಿ ಅಂತೇಳಿ ಪ್ರಕಾಶ್ ಅವರು ಮನಿ ಆರ್ಡರ್ ಮಾಡಿದ್ರು. ಅವತ್ತು ಕನ್ನಡದ ಅಭಿಮಾನಿಯವರು. ಅವಾಗ ನೆನಪಾಯ್ತು ಪ್ರಕಾಶ್ ಯಾರು ಅಂತ, ಅವಾಗ ನೆನಪಾಯ್ತು ನನಗೆ. ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ ಅಂದಾಗ ಶಿಕ್ಷಕರಿಗೆ ನಾವು ಇನ್ನೇನು ನಿಮಗೆ ನಿಮ್ಮ ಋಣವನ್ನು ನಾವು ಇನ್ನೇನು.
ಇರುವಂತ ದೊಂದೆ ಮಾದರಿನ ಹಾಗೂ ಇಲ್ಲಿನ ಗ್ರಾಮಸ್ಥರು ಮತ್ತೆ ನನ್ನ ಮಕ್ಕಳು ಮತ್ತೆ ಎಲ್ಲ ಮಕ್ಕಳುಗಳು ದೊಡ್ಡವರಾಗ್ಬಿಟ್ಟಿದ್ದಾರೆ. ಮಕ್ಕಳು ಸಾರಿ, ಕೆಲವು ನಂಗೆ ಗುರ್ಸಕ್ ಆಗ್ತಿಲ್ಲ, ಆದ್ರೆ ಎಲ್ಲರೂ ನನ್ನ ಕಾಂಟ್ಯಾಕ್ಟ್ ಅಲ್ಲಿ ಇರಿ, ನಂಬರ್ ಕೊಟ್ಟು ಹೋಗ್ತೀನಿ ಸುನೀಲ್ ಸರ್ ಹತ್ರ. ಸೊ ಎಲ್ಲರೂ ನನ್ನ ಟಚ್ ಅಲ್ಲಿ ಇರಿ ಅಂತ ಹೇಳ್ತಾ.
ಕಾರ್ಯಕ್ರಮದಲ್ಲಿ ದೊಂದೆ ಮಾದಹಳ್ಳಿ ಗ್ರಾಮದ ಗ್ರಾಮಸ್ಥರು ಹಾಗೂ ಹಳೆಯ ವಿದ್ಯಾರ್ಥಿಗಳು ಮತ್ತು ಕುಟುಂಬಸ್ಥರು, ಶಾಲಾ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದರು.